SSC GD Medical Test Day 2. ಇವತ್ತು ಎರಡನೇ ದಿನ ಇದು. SSC GD Medical test ಮಾಡುವಂಥ ಎರಡನೇ ದಿನ. ಇವತ್ತು ಎಷ್ಟು ಜನ ಬಂದಿದ್ದಾರೆ ಅಂತ ನೋಡಬೇಕು. ನಿನ್ನೆ ಎಷ್ಟು ಜನ ಬಂದಿದ್ರು, ಮೆಡಿಕಲ್ ಯಾವ ರೀತಿ ಇತ್ತು, ಒಂದು ಸ್ವಲ್ಪ ಸ್ವಲ್ಪ ಇನ್ನೂ ಒಂದಿಷ್ಟು ಇನ್ಫಾರ್ಮೇಷನ್ ನಾನು ಕೊಡ್ತೀನಿ. ಯಾಕಂದ್ರೆ ವಿಡಿಯೋ ಮಾಡೋಕ್ಕೆ ಟೈಮ್ ಇಲ್ಲ, ಇನ್ಫಾರ್ಮೇಷನ್ ನಾನು ಕೊಡ್ತೀನಿ, ಆಯಿತಾ? ಇದು ಎರಡನೇ ದಿನ ನೋಡಿ. ಲೇಡೀಸ್ ಆ್ಯಂಡ್ ಬಾಯ್ಸ್ ಇಬ್ಬರದು ಇರುತ್ತೆ ಒಮ್ಮೆ. ಮತ್ತು ಡಾಕ್ಯುಮೆಂಟ್ಸ್ ಏನೇನು ತೊಗೊಂಡು ಹೋಗ್ಬೇಕಾ, ಏನು ತೊಗೊಂಡು ಹೋಗ್ಬಾರ್ದು, ಏನೇನು ಅವಶ್ಯಕತೆ ಐತೆ ಅಲ್ಲಿ ಭಾಳ ಅವಶ್ಯವಾಗಿ ಅಂತೇಳಿ. ಎಲ್ರಿಗೂ ನಮಸ್ಕಾರ. SSC GD Medical ಟೆಸ್ಟ್ನ ಎರಡನೇ ದಿನ ಇದು, 13ನೇ ತಾರೀಕು ನವೆಂಬರ್ 2025. ಸೊ ನಿನ್ನೆ ಏನೇನಾಯಿತು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ನಿನ್ನೆ ಏನೇನಾಯಿತು, ಏನೇನು ಚೆಕ್ ಮಾಡಿದ್ರು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ. ನಿನ್ನೆ ಏನೇನಾಯ್ತು, ನಿನ್ನೆ ಏನೇನು ಚೆಕ್ ಮಾಡಿದ್ರು ಸಂಪೂರ್ಣವಾದ ಇನ್ಫಾರ್ಮೇಶನ್ ಕೊಡ್ತೀನಿ. ನೋಡಿ, ನಿನ್ನೆ 6 ಗಂಟೆ 30 ನಿಮಿಷಕ್ಕೆ ಹೋದ್ವಿ. ಡಾಕ್ಯುಮೆಂಟ್ಸ್ ಏನೇನ್ ಬೇಕಂತ ಕೇಳ್ತಾ ಇದ್ರಿ. ಮತ್ತೆ 5 ಜನರನ್ನ ರಿಜೆಕ್ಟ್ ಮಾಡಿದ್ದಾರೆ. ಸೊ ಯಾವ ಒಂದು ಕಾರಣಕ್ಕೆ ರಿಜೆಕ್ಟ್ ಮಾಡಿದ್ದಾರೆ, ಸೊ ಅದನ್ನು ಕೂಡ ಹೇಳ್ತೀನಿ. ನೋಡಿ, ನಿನ್ನೆ 6 ಗಂಟೆ 30 ನಿಮಿಷಕ್ಕೆ ನಾವು ಒಳಗೆ ಹೋದ್ವಿ. ಅಂದ್ರೆ ಎಷ್ಟು ಜನ ನಿನ್ನೆ ಮೆಡಿಕಲ್ ಬಂದಿದ್ರು? 73 ಜನ ಬಾಯ್ಸ್, ಅದರಲ್ಲಿ 5 ಜನ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ರು, 25 ಜನ ಲೇಡೀಸು ಇಷ್ಟಿದ್ರು. ಅದಾದ್ಮೇಲೆ ನಿನ್ನೆ ಟೋಟಲ್ ಆಗಿ 100 ಜನ ಇದ್ರು. 6:30ಗೆ ನಾವು ಒಳಗೆ ಹೋದ್ವಿ. ಅದಾದ್ಮೇಲೆ 9 ಗಂಟೆಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಶುರುವಾಗಿ ಸಂಜೆ 7 ಗಂಟೆಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಎಲ್ಲ ಕಂಪ್ಲೀಟ್ ಆಯ್ತು. ಸೊ ಅದಾದ್ಮೇಲೆ 9 ಗಂಟೆಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅಂದ್ರೆ ಬೆಳಿಗ್ಗೆ 9 ಗಂಟೆಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಶುರುವಾಯ್ತು. ನಿಮ್ಗೆ ರಾತ್ರಿ 7 ಗಂಟೆವರೆಗೂ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿದ್ರು. ಮೊದಲ ಬಾಯ್ಸ್ ಮಾಡಿದ್ರು, ಬಾಯ್ಸ್ ಮುಗಿಬೇಕಾದ್ರೆ 3 ಗಂಟೆ ಆಯ್ತು. ಅದಾದ್ಮೇಲೆ ಲೇಡೀಸ್ಗೆ ಅವ್ರಿಗೆ ಮಾಡಿದ್ರು, ಅವ್ರು ಮುಗಿರು 9 ಗಂಟೆ ಆಯ್ತು. ಅಲ್ಲಿಂದ ನಾವು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಒಳಗೆ ಏನೇನ್ ಬೇಕು, ಡಾಕ್ಯುಮೆಂಟ್ಸ್ ಏನೇನ್ ಬೇಕಂತ ಕೇಳ್ತಾ ಇದ್ರಿ. ನಾ ಕರೆಕ್ಟಾಗಿ ಹೇಳ್ತೀನಿ, ನಾನು ಏನೇನ್ ಹೇಳ್ತೀನಿಲ್ಲ, ಅವನು ಒಂದು ಸೆಟ್ ಒರಿಜಿನಲ್ ಇರ್ಬೇಕಾಗತ್ತ ಅಂಡ್ 2 ಸೆಟ್ ಜೆರಾಕ್ಸ್ ಇರ್ಬೇಕಾಗತ್ತ. ಮತ್ತ ಡಾಕ್ಯುಮೆಂಟ್ಸ್ ಏನಾರ ತಂದ್ರೆ ಅಂದ್ರೆ ತಗೊಂಡ್ ಬಂದಿರ್ಲಿಲ್ಲ ಅಂದ್ರೆ ಮತ್ತೆ ಟೈಮ್ ಕೊಡ್ತಾರ, ಮತ್ತೆ ನೀವು ಜೆರಾಕ್ಸ್ ಎಲ್ಲ ಮಾಡ್ಸ್ಕೊಂಡ್ ಬರ್ಬೇಕಾಗತ್ತ. ಸೊ ಅದೆಲ್ಲ ಗದ್ದಲ ಬೇಡ. ಆಧಾರ್ ಕಾರ್ಡ್ ತಗೊಳ್ರಿ, ಜೆರಾಕ್ಸ್ ಏನ್ ಕೇಳಲ್ಲ, ಒರಿಜಿನಲ್ ಆಧಾರ್ ಕಾರ್ಡ್ ಬೇಕಾಗತ್ತ. ಪ್ಯಾನ್ ಕಾರ್ಡ್ ತಗೊಳ್ರಿ, ಕೆಲವೊಬ್ರು ಕೇಳ್ತಾ ಇದ್ರೆ ಕೆಲವೊಬ್ರು ಕೇಳ್ತಿಲ್ಲ. 10th marks card original ಇರಬೇಕು, PUC marks card original ಇರಬೇಕು. ಅಂಡ್ ನೀವೇನಾದ್ರೂ ಡಿಗ್ರಿ ಹಾಕಿದ್ರಿ, ನಾವು ಗ್ರಾಜುಯೇಟ್ ಅಂತ ಹಾಕಿದ್ರಿ ಅಂತಂದ್ರೆ ನೀವು ಗ್ರಾಜುಯೇಟ್ ಸರ್ಟಿಫಿಕೇಟ್ ಕೊಡ್ಲೇಬೇಕಾಗತ್ತ. ನೀವೇನಾದ್ರೂ ಕೊಡ್ಲಿಲ್ಲ ಅಂತಂದ್ರೆ ಮತ್ತೆ ನಿಮ್ಮನ್ನ ತಗೊಂಡ್ ಬರಾಕ ಹಚ್ತಾರ, ಆತಾ? ಮತ್ತೆ ಡೊಮೆಸಿಯಲ್, ರೆಸಿಡೆನ್ಸಿಯಲ್ ಕ್ರೂಸಿಯಲ್ ಡೇಟ್ ಒಳಗೆ ಇದ್ರು ನಡೀತದ, ಇಲ್ಲದೆ ಇದ್ರು ನಡೀತದ. ಇಷ್ಟಿರುವಂತದ್ದು. ಇನ್ನ ರೆಸಿಡೆಂಟ್ ಡೊಮೆಸಿಯಲ್ ಆಯ್ತು. ಮತ್ತೆ ಇನ್ಕಮ್ ಅಂಡ್ ಕಾಸ್ಟ್ ಸರ್ಟಿಫಿಕೇಟ್ ಇದು ಜನರಲ್ದವ್ರಿಗೆ ಕೇಳಲ್ಲ. ಮತ್ತೆ EWS ದವ್ರಿಗೂ ಕೆಲವೊಬ್ರು ತಗೊಂಡಿದ್ದಾರೆ, ಇನ್ ಕೆಲವೊಬ್ರಿಗೆ ತಗೊಂಡಿಲ್ಲ. ಇದು ಇನ್ಕಮ್ ಅಂಡ್ ಕಾಸ್ಟ್ ಆಯ್ತು. ಇನ್ನು EWS certificate ಮತ್ತೆ OBC certificate ಏನಾದ್ರು ಇದ್ರೆ, ನಿನ್ನೆ EWS ಹಾಗೆ ಜನರಲ್ದವ್ರದ್ದು ಇತ್ತು. ಅದರಲ್ಲಿ EWS certificate ಅದು ಕ್ರೂಷಿಯಲ್ ಡೇಟ್ ಅಂತ ಕೇಳ್ತಾ ಇದ್ರಿ. ಕ್ರೂಷಿಯಲ್ ಡೇಟ್ ಒಳಗೆ ಏನು ಕೇಳಿಲ್ಲ ಅವರು. ಸೊ ಕ್ರೂಷಿಯಲ್ ಡೇಟ್ ಕೇಳ್ತಾ ಇದ್ರಿ, ಕ್ರೂಷಿಯಲ್ ಡೇಟ್ ಕೇಳತ್ತಿಲ್ಲ. ಅಂದ್ರೆ ಹಳೇದಿದ್ರು ನಡೀತದ, ಹೊಸದು ನಡೀತದ. ನಮಗೆ ಪ್ರೆಸೆಂಟ್ ಯಾವ್ದು ರನ್ನಿಂಗ್ ಇದೆ ಅದನ್ನ ಕೊಡಂತ ಹೇಳಿದ್ರು ಅವರು. ಯಾವ್ದು EWS certificate and OBC certificate ಇದ್ರೆ, OBC ಅವ್ರದ್ದು ಇನ್ನೂ ತಗೊಂಡಿಲ್ಲ, ಬಟ್ ಅದು ಅಪ್ಲೈ ಆಗುತ್ತೆ. ಅವರು ಕ್ರೂಷಿಯಲ್ ಡೇಟ್ ಒಳಗಂತೂ ಏನ್ ಕೇಳಾಕತ್ತಿಲ್ಲ ಇಲ್ಲಿ. ನಾವು EWS certificate ಒಂದೇ ಕೇಳಿದ್ರು, ಬಟ್ ಡೊಮೆಸಿಯಲ್ ರೆಸಿಡೆನ್ಸಿಯಲ್ ನೀವು ನಿನ್ನೆ ತೆಗ್ಸಿದ್ರು ಕೂಡ ನಡೀತದ. ಮತ್ತೆ EWS OBC certificate crucial date ಏನ್ ಕೇಳಿಲ್ಲ, ಅದಕ್ಕೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಒಂದ್ ವೇಳೆ ಇಲ್ಲ ಅಂತಂದ್ರೆ ನಿಮ್ಗೆ ಟೈಮ್ ಕೊಡ್ತಾರೆ ಇಲ್ಲಿ. ಇಷ್ಟ ಆಯ್ತಾ? ಇನ್ನು ನಿನ್ನೆ ಏನೇನಾಯ್ತು ಡೇ 1, 12ನೇ ತಾರೀಕು ನವೆಂಬರ್ 2025ಕ್ಕೆ ನಿನ್ನೆ ಏನೇನಾಯ್ತು ಮೆಡಿಕಲ್ ಚೆಕಪ್ ಅಲ್ಲಿ ಅಂತಂದ್ರೆ, ನಿನ್ನೆ 6 ಗಂಟೆ 30 ನಿಮಿಷಕ್ಕೆ ನಾವು ಒಳಗೆ ಹೋದ್ವಿ. ಅದಾದ್ಮೇಲೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಸ್ಟಾರ್ಟ್ ಆಗ್ಬೇಕಂದ್ರೆ 9 ಗಂಟೆ ಆಯ್ತು. ಅದರಲ್ಲಿ ಟೋಟಲ್ ಆಗಿ 73 ಜನ ಬಾಯ್ಸ್, 25 ಜನ ಲೇಡೀಸು. ಅದರಲ್ಲಿ 73 ಜನರಲ್ಲಿ 5 ಜನ ಎಕ್ಸ್ ಸರ್ವಿಸ್ ಮ್ಯಾನ್ ಕೂಡ ಇದ್ರು. 9 ಗಂಟೆಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಶುರುವಾಯಿತು. ಮಧ್ಯಾಹ್ನ 2 ಗಂಟೆವರೆಗೂ 30 ಜನರನ್ನ ಆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮುಗಿದಾದ್ಮೇಲೆ ಹಾಸ್ಪಿಟಲ್ ಕರ್ಕೊಂಡು ಹೋದ್ರು. ಅಲ್ಲೊಂದು ಹಾಸ್ಪಿಟಲ್ ಇದೆ ಅಲ್ಲ, ಯಾವ್ದು ಸದ್ಯಕ್ಕೆ ಹೆಸರು ನೆನಪು ಬರ್ತಾ ಇಲ್ಲ, ಸ್ಕ್ಯಾನಿಂಗ್ ಸೆಂಟರ್ MRI scanning ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಕರ್ಕೊಂಡು ಹೋಗಿದ್ದಾದ್ಮೇಲೆ ಅವ್ರದ್ದು ರಾತ್ರಿ 10 ಗಂಟೆವರೆಗೂ ಆಯ್ತು. ಮಧ್ಯಾಹ್ನ 2 ಗಂಟೆಗೆ ಏನು 30 ಜನ ಹೋಗಿದ್ರಲ್ಲ ಬಾಯ್ಸ್, ಅವ್ರು ರಾತ್ರಿ 10 ಗಂಟೆವರೆಗೂ ಆಯ್ತು. ನಾವು ರಾತ್ರಿ 10 ಗಂಟೆಗೆ ನಮ್ಮನ್ನ ಕರ್ಕೊಂಡು ಹೋದ್ರು ಒಳಗಡೆ. ಅದೇನೋ ಸರ್ವರ್ ಬಂದಿಲ್ಲ ಅದು ಇದು ಅಂತೇಳಿ ರಾತ್ರಿ 2 ಗಂಟೆವರೆಗೂ ಚೆಕಪ್ ಮಾಡಿದ್ರು. ಅದಾದ್ಮೇಲೆ ಅಲ್ಲಿಂದ ನಾವು ಸೆಂಟ್ರಿಗೆ ಬಂದು ರೂಮಿಗೆ ಹೋಗ್ಬಿಟ್ರೆ 3 ಗಂಟೆ ಆಯ್ತು. ನಿನ್ನೆ ಜಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಷ್ಟೇ ಆಗಿದೆ. And MRI scan, X-ray, blood checkup, ಮತ್ತಿನ್ನೇನು ನಮ್ದು BP sugar ಏನ್ ಚೆಕ್ ಮಾಡ್ತಾ ಇದ್ರು ಅದೆಲ್ಲ ಇನ್ನು ಪೆಂಡಿಂಗ್ ಇದೆ. ಇದಾದ್ಮೇಲೆ ಡೇ 2 ಇವತ್ತು ನಮ್ದು MRI scan ಮತ್ತೆ ಸ್ಕ್ಯಾನಿಂಗ್ ಎಲ್ಲ ಮಾಡ್ಕೊಂಡಿದಾದ್ಮೇಲೆ ಅಲ್ಲಿ ಹಾಸ್ಪಿಟ್ಲ್ಗೆ ಹೋಗಿ ಏನ್ ಬರ್ತೀವಿ, ಪೂರಾ ನಮ್ body DME detail medical examination ಏನ್ ನಡೆಸ್ತಾರೆ, ಅವಾಗ ನಮ್ದು ಕಣ್ಣು ಮೂಗು ಬಾಯಿ ಆಗಿರ್ಬೋದು, ನಮ್ ಇಡೀ ಬಾಡಿಯನ್ನ ಚೆಕಪ್ ಮಾಡ್ತಾರೆ. ಸೊ ಅಲ್ಲಲ್ಲಿ ಏನೇನ್ ಚೆಕ್ ಮಾಡ್ತಾರೆ ಅದನ್ನೆಲ್ಲ ಕೂಡ ನಾನು ಇವತ್ತು ಹೇಳ್ತೀನಿ. ಯಾಕಂದ್ರೆ ಅಷ್ಟು ನಂಗೆ ಇಲ್ಲಿ ಟೈಮ್ ಸಿಗ್ತಾ ಇಲ್ಲ, ಡೈರೆಕ್ಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದೀನಿ. ಈಗ ಡೇ 2 ಅಲ್ಲಿ ನಮಗೆ ಇಲ್ಲಿ ಹೇಳ್ತಾರೆ, ಇದು ಚೆಕ್ ಮಾಡ್ತಾರಲ್ಲ, ಸೊ ಅವಾಗ ನಿಮ್ಗೆ ಹೇಳ್ತೇನೆ. ಸದ್ಯಕ್ಕೆ ನಿನ್ನೆ 12ನೇ ತಾರೀಕು ಫಸ್ಟ್ ಬಾಡಿ ಚೆಕಪ್ ಮಾಡ್ತಾ ಇದ್ದಾರಾ ಅಥವಾ ಇದು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದಾರ ಅಂತ ಕೇಳ್ತಾ ಇದ್ರಿ. ಫಸ್ಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಡೇ ನಮಗೆ ಪೂರಾ ಡೀಟೇಲ್ ಆಗಿ ಬಾಡಿಯನ್ನ ಚೆಕ್ ಮಾಡ್ತಾ ಇದ್ದಾರೆ. ನಾ ಇವತ್ತೇನು ಬಾಡಿಯಲ್ಲಿ ಚೆಕ್ ಮಾಡ್ತಾರಲ್ಲ, ಕಣ್ಣು ಮೂಗು ಬಾಯಿ ಆಗಿರ್ಬೋದು, ಡಿಸ್ಟೆನ್ಸ್ ಯಾವ ರೀತಿ ಇರುತ್ತೆ, ಕಲರ್ ಬ್ಲೈಂಡ್ನೆಸ್ ಆಗಿರ್ಬೋದು, ಸಂಪೂರ್ಣವಾಗಿ ನಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇವತ್ತು ನೈಟ್ ಸಾಧ್ಯ ಆದ್ರೆ ನೈಟ್ ಹಾಕ್ತೀನಿ. ಯಾಕಂದ್ರೆ ನಿನ್ನೆ 3 ಗಂಟೆಗೆ ಬಿಟ್ಟಿರೋದ್ರಿಂದ ನಮ್ಮ ಮೊಬೈಲ್ ಚಾರ್ಜ್ ಕೂಡ ಇದ್ದಿರ್ಲಿಲ್ಲ, ವಿಡಿಯೋ ಮಾಡಕ್ ನಮ್ಗೆ ಟೈಮ್ ಸಿಗ್ಲಿಲ್ಲ. ಸೊ ಇವತ್ತು ಈಗ ಬೆಳಿಗ್ಗೆ ಮಾಡಿ ಹಾಕ್ತಾ ಇದೀನಿ ಡೇಟು. ಇವತ್ತು ನಮ್ದು ಮೆಡಿಕಲ್ ಏನು ಹಾಸ್ಪಿಟಲ್ಗೆ ಎಕ್ಸ್ರೇ ಮಾಡ್ಸ್ಕೊಂಡ್ ಬರ್ತೀವಿ. ಹೋಗಿ ಬಂದಿದ ಆದ್ಮೇಲೆ ನೆಕ್ಸ್ಟ್ ನಾನು ನಿಮ್ಗೆ ಇವತ್ತು ಏನೇನು ಚೆಕಪ್ ಮಾಡ್ತಾರೆ ಫುಲ್ ಡೀಟೇಲ್ ಆಗಿ ಹಾಕ್ತೀನಿ. ಅಂಡ್ ಸರ್ಟಿಫಿಕೇಟ್ ನಾನು ಮೊದಲು ಹೇಳಿದೆ, Aadhaar card, 10 marks card, PUC marks card and PAN card, ಮತ್ತೆ ಡಿಗ್ರಿ ಅಪ್ಲೈ ಮಾಡಿದ್ರೆ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಬೇಕಾಗತ್ತೆ. ಮತ್ತೆ 6 ಸೆಮ್ಮಿಂದ ಕೂಡ ಸೆಮಿಸ್ಟರ್ ಇರ್ಲಿ, ಇಲ್ಲಾಂದ್ರೆ 6 ಸೆಮ್ಮಿಂದ ಒಟ್ಟಿಗೆ ಬಂದಿರುತ್ತಲ್ಲ ಅದಾದ್ರೂ ಇರ್ಲಿ. ಸೊ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ತಗೊಂಡು ಹೋಗ್ರಿ. ಇನ್ನ 5 ಮಂದಿ ರಿಜೆಕ್ಟ್ ಮಾಡಿದ್ರು ಅಂತ ಹೇಳಿದೆ ನಾನು. ಸೊ 5 ಮಂದಿನ ಯಾಕೆ ರಿಜೆಕ್ಟ್ ಮಾಡಿದ್ರು ಅಂತಂದ್ರೆ ಆ 5 ಜನ ಕೂಡ UP ಅವರು, ಉತ್ತರ ಪ್ರದೇಶದವರು, ಇಲ್ಲಿಯೇ ಒಂದು ಡೊಮೆಸಿಯಲ್ ನ ಮಾಡ್ಕೊಂಡು ಬಂದಿದ್ರು. ಅವ್ರಿಗೆ ಆಮೇಲೆ ಅಲ್ಲಿ ಮೊಬೈಲ್ ಒಳಗೆ ಹಾಕಿ ಅವ್ರ RD number check ಮಾಡಿದಾಗ ಅವರು ಈ ನಮ್ಗೆ ಕರ್ನಾಟಕ ಸ್ಟೇಟ್ ದವ್ರು ಅಲ್ಲ ಅಂತ ಗೊತ್ತಾಯ್ತು. ಸೊ ಅವಾಗ ಅವ್ರನ್ನ ರಿಜೆಕ್ಟ್ ಅನ್ನ ಮಾಡಿದ್ರು. ಅವ್ರನ್ನ ಅವಾಗ ರಿಜೆಕ್ಟ್ ಅನ್ನ ಮಾಡಿದ್ರು. ಸೊ 5 ಜನರನ್ನ ರಿಜೆಕ್ಟ್ ಮಾಡಿದ್ದಾರೆ. ಸೊ ನೀವೇನಾದ್ರು ಡೊಮೆಸಿಯಲ್ ಫೇಕ್ ಆಗಿರ್ಬೋದು, income and caste and EWS OBC ಯಾವ್ದಾದ್ರು ಫೇಕ್ ಇತ್ತಪ್ಪ ಅಂತಂದ್ರೆ ದಯವಿಟ್ಟು ಬರ್ದಕ್ಕೆ ಹೋಗ್ಬೇಡಿ, ಇಲ್ಲಿ ರಿಜೆಕ್ಟ್ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಏನು ಅವ್ರ ಮೊಬೈಲ್ ಅಲ್ಲಿ ವೆಬ್ಸೈಟ್ ಅಲ್ಲಿ ಹಾಕಿ ಚೆಕ್ ಮಾಡ್ತಾ ಇರೋದ್ರಿಂದ ರಿಜೆಕ್ಟ್ ಮಾಡ್ತಾರೆ. ನೀವು ತುಂಬಾನೇ ಹುಷಾರಾಗಿ ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ಕರೆಕ್ಟ್ ಆಗಿ ತಗೊಂಡ್ ಬನ್ನಿ. ಸೊ ಇಷ್ಟು ಆ ಇನ್ಫಾರ್ಮೇಶನ್ ಇವತ್ತ. ನಾಳೆ ನಮಗೇನು ಪೂರ ಈಗ ಇವತ್ತೇನ್ ಪೂರಾ ಬಾಡಿ ಚೆಕಪ್ ಮಾಡ್ತಾರೆ, ಇದ್ರ ಇನ್ಫಾರ್ಮೇಶನ್ ನ ನಾಳೆ ಕೊಡ್ತೀನಿ ನಾನು. ಸದ್ಯಕ್ಕೆ ನಾವು ಸೆಂಟರ್ ಇಂದ ಸ್ವಲ್ಪ ದೂರ ಬಂದೆ, ಈಗ ಮಾತಾಡ್ತಾ ಮಾತಾಡ್ತಾ ಸೆಂಟರ್ ಇಲ್ಲೇ ಇದೆ ನೋಡಿ. ನೀವು ಒಂದು ಬಾಗ್ಲೂರ್ ಕ್ರಾಸ್ಗೆ ಇಳ್ಕೊಂಡ್ರೆ ಬಹಳ ದೂರ ಏನಾಗಲ್ಲ, ಇದು ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ ಅಷ್ಟೇ, ಒಂದು 500 ಮೀಟರ್ ಇದೆ. ಎಲ್ಲೇ ಇರುವಂತದ್ದು. ಬಸ್ ಕೇಳ್ತಾ ಇದ್ರಿ, ಬಸ್ 298 MC 299 ಇದು ಬಂತ ನೋಡ್ರಿ. ಇದು ಯಾವ ಬಸ್ ಆದ್ರೂ ಹತ್ಬೋದು. ನಾವು ಇನ್ನ 6 ಒಳಗೆ ಊಟ ಟಿಫಿನ್ ಏನಾದ್ರು ಸಿಗ್ತಂತ ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಕೂಡ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಬಿಡ್ತೀನಿ. ಒಳಗಡೆ ಊಟ ಏನಾದ್ರು ಸಿಗತ್ತ ಅಂತ ಕೇಳ್ತಾ ಇದ್ರಿ. ನಿನ್ನೆ 2 ಸಮೋಸ ಕೊಟ್ಟಿದ್ದಾರೆ, ಅದನ್ನ ಬಿಟ್ಟು ಏನು ಕೊಟ್ಟಿಲ್ಲ. ನಿನ್ನೆ 2 ಸಮೋಸ ಕೊಟ್ಟಿದ್ದು, ಅದಾದ್ಮೇಲೆ ಏನು ಕೊಟ್ಟಿಲ್ಲ. ನಾನು ಮೊನ್ನೆ ರಾತ್ರಿ ಊಟ ಮಾಡಿದ್ದು. ಮತ್ತೆ ಬೆಳಿಗ್ಗೆ ಇಲ್ಲಿ ಟಿಫಿನ್ ಸೆಂಟರ್ಗಳಿದಾವೆ. ನೀವು 6 ಗಂಟೆಯಲ್ಲಿ ಟೈಮಿಂಗ್ ಕೊಟ್ಟಿದ್ದಾರೆ ಅಂದ್ರೆ 6 ಗಂಟೆಗೆ ಹೋಗಕ್ ಹೋಗ್ಬೇಡ್ರಿ, 6:30 ಹೋದ್ರೆ ಏನ್ ನಡೀತದ. 6:30 ಹಂಗ್ ಹೋದ್ರೆ ಇಲ್ಲಿ ಟಿಫಿನ್ ಅದು ಓಪನ್ ಆಗಿರ್ತಾವ ಅಂಗಡಿ, ಅದು ಆರಾಮ್ ಟಿಫಿನ್ ಮಾಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿ ಹೋಗ್ರಿ. ಯಾಕಂದ್ರೆ ಇಲ್ಲ ಅಂದ್ರೆ ಬಾಳೆಹಣ್ಣು ಆಗಿರ್ಬೋದು, ಬ್ರೆಡ್ ಆಗಿರ್ಬೋದು, ನಿಮ್ಗೆ ಏನೇನು ಹೊಟ್ಟೆ ತುಂಬುವಂತ ಐಟಮ್ಸ್ ಗಳಿದಾವೆ ಅವ್ನು ತಗೊಂಡ್ ಹೋಗ್ರಿ ಒಳಗಡೆ. ಯಾಕಂದ್ರೆ ಕಾರಳ್ಳಿ ಏನ್ ಪಲಾವ್ ಕೊಡ್ತಾ ಇದ್ರು 50 ರೂಪಾಯಿಗೆ, ಅದೇ ರೀತಿ ಇದೆ ಅಂತ ಹೇಳಿ ನಾವ್ ಇಲ್ಲಿ ಬಂದಿದ್ವಿ. ಇಲ್ಲಿ ಯಾವ್ದೇ ರೀತಿ ಪಲಾವ್ ಅದು ಏನ್ ಕೊಟ್ಟಿಲ್ಲ, ಜಸ್ಟ್ ನಮ್ಗೆ 2 ಸಮೋಸ ಕೊಟ್ಟಿದ್ರು ಬೆಳಗ್ಗೆ 10 ಗಂಟೆಗೆ, ಅದನ್ ಬಿಟ್ಟು ಆಮೇಲೆ ಏನು ಕೊಟ್ಟಿಲ್ಲ. ಆಮೇಲೆ ರಾತ್ರಿ ನಾವು ಹೋಗಿ ಹೊರಗಡೆ ಹೋಗಿ ಹಾಸ್ಪಿಟಲ್ ಏನ್ ಹೋಗಿದ್ವಲ್ಲ, ಅವಾಗ ಊಟಕ್ಕೆ ಬಿಟ್ರು, ಅವಾಗ ಹೋಗಿ ಊಟ ಮಾಡ್ಕೊಂಡ್ ಬಂದ್ವಿ ನಾವು ಹೊರಗಡೆ. ಅದಕ್ಕೆ ನೀವೇನ್ ಮಾಡಿ ಒಳಗ್ ಹೊರಗೆ ಏನು ಕೊಡಲ್ಲ, ನೀರೇನ್ ಕೊಡ್ತಾರೆ. ಸೊ ಅದಕ್ಕೆ ನಿಮ್ಗೆ ಏನಾದ್ರು ಹೊಟ್ಟೆ ತುಂಬುವಂತ ಐಟಮ್ಸ್ ಗಳಿದ್ರೆ ಒಳಗಡೆ ತಗೊಂಡ್ ಹೋಗಿ. ಅಂಡ್ PG ಬಹಳ ಇದಾವೆ ಇಲ್ಲಿ, ಲೇಡೀಸ್ ಅಂಡ್ ಬಾಯ್ಸ್ಗೆ ಹೆಜ್ಜೆ ಹೆಜ್ಜೆಗೂ PG ಇದಾವೆ, ಅದ್ರದ್ದು ಏನ್ ಟೆನ್ಷನ್ ಇಲ್ಲ, ಉಳ್ಕೊಳಕ್ ಏನ್ ಟೆನ್ಷನ್ ಇಲ್ಲ. ಬಟ್ ದುಡ್ಡು ಸಿಕ್ಕಾಪಟ್ಟಿದಾವೆ. ಬರೀ ನೀವು ರೂಮಿಗೆ ಅಷ್ಟೇನೆ 400 ರೂಪಾಯಿ ಕೊಡ್ಬೇಕು ಇಲ್ಲಿ, 400 500 ಡಿಪೆಂಡಿಂಗ್ ಅಪಾನ್ ಆಯಾ PG ಮೇಲೆ ಇರುತ್ತೆ. ಸೊ ಹೀಗಾಗಿ ಒಳಗಡೆ ನೀವು ಬಿಸ್ಕೆಟ್ ಆಗಿರ್ಬೋದು, ಬಾಳೆಹಣ್ಣು ಆಗಿರ್ಬೋದು, ಏನೇ ನಿಮ್ಗೆ ಹೊಟ್ಟೆ ತುಂಬುವಂತ ಐಟಮ್ಸ್ ಗಳಿದಾವೆ ಅವನ್ನೆಲ್ಲವನ್ನು ತಗೊಂಡು ಹೋಗಿ. ಇವತ್ತು ಡೀಟೇಲ್ ಆಗಿ ಬಾಡಿ ಚೆಕಪ್ ಅನ್ನ ಮಾಡ್ತಾರೆ. ನಿನ್ನೆ ಹಾಕ್ಬೇಕಿತ್ತು ಇದನ್ನ ವಿಡಿಯೋ, ಬಟ್ ಟೈಮ್ ಇದಿರ್ಲಿಲ್ಲ. ಸೊ ನೆಕ್ಸ್ಟ್ ನಿಮ್ಗೆ ಬಾಡಿಯಲ್ಲಿ ಏನ್ ಚೆಕ್ ಮಾಡ್ತಾರೆ, ಡಿಸ್ಟೆನ್ಸ್ ಆಗಿರ್ಬೋದು, ಅದನ್ನೆಲ್ಲ ಇನ್ಫಾರ್ಮೇಶನ್ ಕೊಡ್ತೀನಿ. ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾನು ಸಾಧ್ಯ ಆದ್ರೆ ಅಲ್ಲಿ ರಿಪ್ಲೈ ಮಾಡೋದಕ್ಕೆ ರಿಪ್ಲೈ ಮಾಡ್ತೀನಿ. ಯಾಕಂದ್ರೆ ಅಲ್ಲಿ ಒಳಗಡೆ ಚಾರ್ಜ್ ಇರಂಗಿಲ್ಲ ಮೊಬೈಲ್ದು. ಸೊ ಅದಕ್ಕೆ ಒಳಗಡೆ ಮಾಡ್ತೀನಿ. ಸರಿ, ಇಷ್ಟು ಇದಾಗಿತ್ತು ಇವತ್ತಿನ ವಿಡಿಯೋ. ನಾವಿನ್ನ ಟಿಫಿನ್ ಮಾಡ್ಕೊಂಡು ನಮಗೆ ಇವತ್ತ ವಾಪಸ್ 9 ಗಂಟೆಗೆ ಬಾ ಅಂತ ಹೇಳಿದ್ದಾರೆ, ಸಾರಿ 8 ಗಂಟೆಗೆ ಬಾ ಅಂತ ಹೇಳಿದ್ದಾರೆ. ಯಾಕಂದ್ರೆ ನಮ್ದು ಬಾಡಿ ಹೆಲ್ತ್ ಚೆಕಪ್ ಎಲ್ಲ ಇನ್ನೂ ಪೆಂಡಿಂಗ್ ಇದೆ. ಅದನ್ನೆಲ್ಲ ಮಾಡ್ಕೊಂಡು ಇವತ್ತು ನಮ್ದು ಬಾಡಿ ಚೆಕಪ್ ಆಗುತ್ತೆ. ಓಕೆ, ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.